ಇಂದು ಫೆಬ್ರವರಿ ಏಳನೇ ತಾರೀಕು. ಟುಡೇ is ours ಈ ಪುಸ್ತಕದಲ್ಲಿರುವಂತಹ ಒಂದು ಬಹುಶ್ರೇಷ್ಠವಾದ ಚಿಂತನೆಯ ಬರಹ. ಶಿರೋನಾಮೆ The Ideal Mind. The Ideal Mind. The characteristics of the ideal mind might be summarized as follows. One. It views all things in one general pattern, scheme, philosophy, or viewpoint, that of God, and measures all human values by his teachings and evaluations. Second, it sees all human activities down to the smallest, invested with an eternal importance. It asks of all things the question, what value has this eternity? What value has this for eternity? Nothing human is alien to it or outside its concern. Three. At the same time, it views the approval of all things in man's earthly life, which tend to develop his natural qualities and human powers, mental and physical, for their fullest use within the eternal pattern of God's scheme, and is deeply concerned with man's happiness on earth when this is consistent with his eternal destiny. Eternal destiny. ಅದ್ಭುತವಾದ ಗಂಭೀರವಾದ ವಿಚಾರ. ಕೆಳಗೆ ಅಂಡ್ರ ಬರಹ ಇದೆ. It is your duty to train and develop your mind. Hardayal. ಯಾವ ಮಹನೀಯರು ನಾನು ನೋಡಲಿಕ್ಕಾಗಲಿಲ್ಲ. ಹರ್ದಯಾಲ್ ಇರಲಿ. ಆದರ್ಶವಾಗಿರುವ ಮನಸ್ಸು, ಆದರ್ಶವಾಗಿರುವ ಮನಸ್ಸು ಬುದ್ಧಿಗಳು ಅನ್ಬೋದು. ಮನಸ್ಸು ಬುದ್ಧಿಯ ಗುಣಧರ್ಮ ಯಾವ ರೀತಿ ಆದರ್ಶವಾಗಿರಬೇಕು?
ಇಲ್ಲವೇ ಇಲ್ಲಿವೆ ಕೆಳಗಡೆ ಸಾರಾಂಶೀಕರಿಸಿದ ಅಥವಾ ಸಂಕ್ಷಿಪ್ತಗೊಳಿಸಿದ ಮೂರು ವಾಕ್ಯ ಸಮೂಹಗಳು. ಆದರ್ಶದ ನೋಟವು ಒಂದೇ ಒಂದಾದ ಸಾಮಾನ್ಯ ಮಾದರಿಯ ಯೋಜನೆಯದೋ, ತತ್ವಜ್ಞಾನದ್ದೋ ಅಥವಾ ದೃಷ್ಟಿಕೋನವನ್ನು ಹೊಂದಿದ್ದು ಅದು ಯಾವುದು? ಅದು ದೇವರದು. ಎಲ್ಲ ಮಾನವತೆಯ ಮುಖ್ಯತೆಗಳು, ಮಹತ್ವದ್ದು ದೇವರ ಉಪದೇಶಗಳೆಂದೇ ಅಳತೆ ಮಾಡಬೇಕು ಹಾಗೂ ಅವುಗಳನ್ನು ಮೌಲ್ಯಮಾಪನ ಮಾಡಿ ಸ್ವೀಕರಿಸಬೇಕು. ಎರಡು, ಮನುಷ್ಯರ ಎಲ್ಲ ಕೆಲಸ ಕಾರ್ಯಗಳನ್ನು ಅವು ಅತ್ಯಂತ ಸಣ್ಣವಾಗಿದ್ದರೂ ಸಹ ಅವುಗಳಿಗೆ ಶಾಶ್ವತದ ಅಥವಾ ಚಿರಂತನದ ಮಹತ್ವವನ್ನು ಕೊಟ್ಟು ಇರಿಸಬೇಕು, ಮಾಡಬೇಕು. ಎಲ್ಲ ವಿಷಯದ ಸಂಗತಿಗಳನ್ನು ಕುರಿತು ಆದರ್ಶದ ಮನಸ್ಸು ಬುದ್ಧಿ ಹೀಗೆ ಪ್ರಶ್ನಿಸುತ್ತದೆ: ಶಾಶ್ವತಕ್ಕಾಗಿ, ಅನಂತಕ್ಕಾಗಿ ಇದು ಯಾವ ಬೆಲೆಯನ್ನು ಹೊಂದಿದೆ? ಮಾನವೀಯವಾದ ಎಲ್ಲ ಹೊರಗಿನ ಸಂಬಂಧಗಳನ್ನು ಇದು ಪಡೆದಿರಬೇಕೋ ಅಥವಾ ಅದರ ಚಿಂತನೆಗೆ ಇದು ಬಾಹ್ಯದ ಸಕಲವನ್ನು ಸೇರಿಸಿಕೊಂಡಿರಬೇಕು, ಒಳಗೊಂಡಿರಬೇಕು? ಕಳಕಳಿಯಿಂದ. ಮೂರು, ಹೀಗೆ ಇರುವಾಗಲೂ ಸಹ ಈ ಆದರ್ಶದ ಗುಣಧರ್ಮಗಳು ಮನುಷ್ಯನ ಈ ಲೌಕಿಕ ಬದುಕಿನ ಎಲ್ಲ ಸಂಗತಿಗಳಿಗೂ ಮನ್ನಣೆಯನ್ನು ನೀಡುವಂತಹದಾಗಿರಬೇಕು. ಯಾವುದು ಅವನ ಸ್ವಾಭಾವಿಕವಾಗಿರುವ ಗುಣಗಳನ್ನು ಅಭಿವೃದ್ಧಿಪಡಿಸುವುದರಲ್ಲಿಯೋ ಮತ್ತು ಆ ಮಾನವೀಯ ಶಕ್ತಿ ಸಾಮರ್ಥ್ಯಗಳು, ಆ ಬೌದ್ಧಿಕ ಮತ್ತು ಭೌತಿಕ ಸಾಮರ್ಥ್ಯಗಳನ್ನೂ ಸಹ ಎನ್ ಉತ್ ಎತ್ತರಕ್ಕೆ ಏರಿಸತಕ್ಕಂಥವುಗಳನ್ನೂ ಸಹ ಅದು ಮನ್ನಣೆ ನೀಡಬೇಕು. ಇವೆಲ್ಲವುಗಳ ಪರಿಪೂರ್ಣ ಪ್ರಯೋಜನ, ಉಪಯೋಗ ನಡೆಯುತ್ತಲೇ ಇರಬೇಕು. ಏಕೆಂದರೆ ಅವು ಸಹ ದೇವರ ಅನಂತವಾದ ಮಾದರಿಯ ಯೋಜನೆಗಳೇ. ಈ ಯೋಜನೆಯು ಈ ಭೂಮಿಯ ಮೇಲೆ ಮನುಷ್ಯನ ಸಂತೋಷಕ್ಕಾಗಿಯೇ ತುಂಬ ಗಂಭೀರವಾಗಿ ಸಂಬಂಧಿಸಿವೆ.
ಇದು ದೇವರ ಅನಂತದ ಅನಂತ ದೈವದೊಂದಿಗೆ ಸಾಮರಸ್ಯದೊಂದಿಗೆ ಇರುತ್ತದೆ. ಭಾಳ ಗಂಭೀರವಾದ ಚಿಂತನ. ಮೇಲಿಂದ ಮೇಲೆ ನೋಡಬೇಕು, ಆದರ್ಶವಾಗಿರುವ ಮನಸ್ಸು ಬುದ್ಧಿಗಳು ಹೇಗಿರಬೇಕು ಅನ್ನುವುದನ್ನು. ಇನ್ನು ಆ ಹರ್ದಯಾಳ್ ಎಂಬ ಮಹನೀಯರು ಬರೆದಂಥದ್ದು, "It is your duty to train and develop your mind." ನಿಮ್ಮ ಮನಸ್ಸು ಬುದ್ಧಿಗಳ ತರಬೇತಿ ಹಾಗೂ ಅಭಿವೃದ್ಧಿಯು ನಿಮ್ಮ ಕರ್ತವ್ಯ. ನಿಮ್ಮ ಮನಸ್ಸು ಬುದ್ಧಿಗಳ ತರಬೇತಿ ಹಾಗೂ ಅಭಿವೃದ್ಧಿಯು ನಿಮ್ಮ ಕರ್ತವ್ಯ. ನಮಸ್ಕಾರ.